ಇವತ್ತ ರಾಯಬಾಗ ಒಂದು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ ತಾಲೂಕಾ ಅಧ್ಯಕ್ಷರು ಮತ್ತು ನಮ್ಮ ಗ್ರಾಮ ಘಟಕದ ರಿಪಬ್ಲಿಕನ್ ಪಾರ್ಟಿ ಅಧ್ಯಕ್ಷರು. ಇವತ್ತು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಬಂದು ಒಂದು 100 ವರ್ಷ ಪೂರ್ಣ ಆಗಿದ್ದ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು, ಇಟ್ಕೊಂಡ್ರು ನಮ್ಮೆಲ್ಲ ಅಧ್ಯಕ್ಷರು. ಆದ್ರೆ ಅದೇ ಕಾರಣಕ್ಕಾಗಿ ನಮ್ಮ ಎ.ಬಿ. ಹೊಸಬನ್ ಸರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನನಗೆ ಕರೆ ಮಾಡಿದ್ರು. ಯಾಕಪ್ಪ ಅಂದ್ರೆ, ನನಗೆ ಈ ರಾಷ್ಟ್ರದು ನಾವೊಂದು ಸಮಾಜ ಸೇವೆ ಮಾಡೋದು, ನಾನು ಇವತ್ತು ಡಾಕ್ಟರೇಟ್ ಪಡಿಬೇಕಪ್ಪ ಅಂದ್ರೆ ನಾನು ಬಹಳ ಇತಿಹಾಸಗಳನ್ನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು ನಾನು. ಅದು ತುಳಿದು ನಾ 5ನೇ ಕ್ಲಾಸ್ ಸಾಲಿ ಕಲಿತು ಇವತ್ತು ಇಲ್ಲಿ ನಿಂತು ಮಾತಾಡ್ಬೇಕಪ್ಪ ಅಂದ್ರೆ ಇದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಅಧಿಕಾರ. ಅದು ಇಲ್ಲಿ 100 ವರ್ಷ ಈ ಜಿಲ್ಲೆಗಾಯಿತು. ಇದು ಪುಣ್ಯವಂತ ಜಿಲ್ಲೆ, ಇದು ಬೆಳಗಾವಿ ಜಿಲ್ಲೆ ಅಂತೇಳಿ ನಾನು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಅದಕ್ಕೆ ಆ ಕಾರ್ಯಕ್ರಮವೂ ಆಯಿತು. ಮತ್ತು ಇವತ್ತೇನು ನನ್ನ ರಾಜ್ಯದಲ್ಲ, ರಾಷ್ಟ್ರದು ಇದು ವಿದೇಶದಿಂದ ಪಡೆದಂಥ ಒಂದು ಫಾಲ್ಕೆ ಫೌಂಡೇಶನ್ ಅಂಥೇಳಿ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ನನಗೆ ಈ ರಾಷ್ಟ್ರದ ಒಂದು ಮುಂಬೈದಲ್ಲಿ ಮೈಸೂರು ಹಾಲ್ದಲ್ಲಿ ಕೊಟ್ಟಿದ್ದರು. ಆ ಕಾರ್ಯಕ್ರಮವನ್ನು ಸತ್ಕಾರ ಮಾಡ್ಬೇಕಂಥೇಳಿ ಈ ಜಿಲ್ಲಾ, ಈ ರಾಯಬಾಗ್ ತಾಲೂಕಿನ ಎಲ್ಲ ನಮ್ಮ ಎಲ್ಲ ಸಮಾಜ ಬಾಂಧವರು ಅದಾರ ಇಲ್ಲಿ. ನಮ್ಮ ಬರೀ ದಲಿತರಲ್ಲ, ಎಲ್ಲ ಸಮಾಜ ಬಾಂಧವರು ಅದಾರಲ್ಲ, ಆ ಎಲ್ಲ ಸಮಾಜ ಬಾಂಧವರಿಗೆ ನನ್ನೊಂದು ಅಭಿನಂದನೆಗಳನ್ನು ನಾನು ಹೇಳ್ತೀನಿ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟದಕ್ಕೆ. ಆ ಕಾರ್ಯಕ್ರಮ ಈಗ ನಾವು ಇಲ್ಲಿ ಅದೇ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಬಿಜಾಪುರ, ಏನು ಬೆಳಗಾವಿ ಜಿಲ್ಲಾಕ್ಕೆ ನಾವು ಬಂದಿದ್ವಿ.